ಅತಿವೃಷ್ಟಿಯಿಂದ ಹಾನಿಗೀಡಾದ ಕಲಬುರಗಿ ಜಿಲ್ಲೆಯನ್ನು ಹಸಿ ಬರಗಾಲ ಎಂದು ಘೋಷಣೆ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ಆಶ್ರಯದಲ್ಲಿ ರೈತ, ದಲಿತ, ಕನ್ನಡ, ಕಾರ್ಮಿಕ, ಮಹಿಳಾ ಸಂಘಟನೆಗಳ ಬೆಂಬಲದೊಂದಿಗೆ ಕಲಬುರಗಿಯಲ್ಲಿ ನಡೆಸಿದ ಧರಣಿ ಸತ್ಯಾಗ್ರಹವು ಇಂದಿಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನೆರೆ ಹಾವಳಿಯಿಂದ ತತ್ತರಿಸಿದ ಈ ಭಾಗವನ್ನ ಈ ಕೂಡಲೇ ಹಸಿ ಬರಗಾಲವೆಂದು ಘೋಷಿಸಬೇಕು, ವಿಶೇಷ ಪ್ಯಾಕೇಜ್ ಬಿಡುಗಡೆ ಮಾಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ಸಮೀಕ್ಷೆ ಮಾಡುವುದಕ್ಕಿಂತ ಮೊದಲು ಪರಿಹಾರ ನೀಡಬೇಕು, ಹಿಂಗಾರು ಬಿತ್ತನೆಗಾಗಿ ಉಚಿತ ಬೀಜ ರಸಗೊಬ್ಬರಗಳನ್ನು ವಿತರಿಸಬೇಕೆಂದು ಆಗ್ರಹಿಸಿ ಕಲಬುರಗಿಯಲ್ಲಿ ನಡೆದ ಧರಣಿ ಸತ್ಯಾಗ್ರಹವು ಇಂದಿಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ.
ಕಲಬುರಗಿ ನಗರದಲ್ಲಿ ನಿರಂತರವಾಗಿ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳ ನೇತೃತ್ವದಲ್ಲಿ ನಿರಂತರವಾಗಿ ಅಕ್ಟೋಬರ್ ಎರಡರಿಂದ ಒಂದು ನಾಲ್ಕನೇ ದಿನ ಧರಣಿ ಸತ್ಯಾಗ್ರಹ ನಿರಂತರವಾಗಿ ನಡೀತಾ ಇದೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ಲ್ಲಿ ಕಲಬುರಗಿ ಜಿಲ್ಲೆ ಅತಿಯಾಗಿ ಮಳೆ ಬಂದಿರೋದ್ರಿಂದ ರೈತರು ಹಾಕಿದಂಥ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ಕೊಚ್ಕೊಂಡು ನೀರಲ್ಲಿ ಮುಳುಗಿ ರೈತರು ಕಣ್ಣೀರಲ್ಲಿ ಸುರಿಸ್ತಾ ಇದ್ದಾರೆ. ಹೀಗಾಗಿ ರೈತರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬರಬೇಕಾಗಿತ್ತು. ನಾಲ್ಕನೇ ದಿನ ಧರಣಿ ಸತ್ಯಾಗ್ರಹ ನಡೆದರೂ ಸತ್ರ ಈ ಭಾಗದ ಶಾಸಕರುಗಳು, ಮಂತ್ರಿಗಳು, ಲೋಕಸಭೆ ಸದಸ್ಯರು, ಜಿಲ್ಲಾ ಪಂಚಾಯತಿ ಪ್ರಮುಖರು, ಕಾರ್ಪೊರೇಟರ್ಗಳು ಯಾರೂ ಸಹಿತ ರೈತರ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಬರದೇ ತಮ್ಮ ಉದ್ದಟವನ್ನು ತೋರ್ತಾ ಇದ್ದಾರೆ. ಅವರ ಉದ್ದಟತನಕ್ಕೆ ನಾವು ಇವಾಗಲೇ ಏನು ನಾಲ್ಕನೇ ದಿನ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ನಾವು ಖಂಡಿಸ್ತಾ ಇದ್ದೇವೆ. ಯಾಕಂದ್ರೆ ರೈತರ ನಿಜವಾಗಿ ನೀವು ಹೇಳ್ತಾ ಇರ್ತೀರಿ, ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ. ನೀವು ಮೊದಲು ಮುರ್ತಕ್ಕಂಥದ್ದು ರಾಜಕಾರಣಿಗಳೇನದ, ರೈತರು ಬೆನ್ನು ಮುರಿದೇ ನೀವು ಕಾರ್ಯನಿರ್ವಹಿಸ್ತಿದ್ರು ಅಂತೇಳಿ ನೇರವಾಗಿ ನಾನು ಆರೋಪ ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ಕಾಣ್ತಾ ಇಲ್ಲ ನಿಮಗೆ, ರಾತ್ರಿ ಹಗಲು ಭಾಳ ಕಷ್ಟಪಟ್ಟು ಇಲ್ಲಿ ರಾತ್ರಿ ಸೊಳ್ಳೆ ಕಚ್ಕೊಂಡು ಧರಣಿ ನಡೆಸ್ತಾ ಇದಾರೆ. ಎರಡು ತಿಂಗಳು ಹಿಡಿದು ರೈತರ ಬೆಳೆಗಳೆಲ್ಲ ಹಾಳಾಗಿ ಹೋಗಿವೆ, ರಸ್ತೆ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿದೆ, ಫೂಲ್ಗಳು ಬ್ರಿಡ್ಜ್ಗಳು ಬಿದ್ದು ಹೋಗಿವೆ. ಬರೇ ನೀವು ಹಳ್ಳಿಗಳಿಗೆ ಹೋಗೋದು, ವಿಸಿಟ್ ಮಾಡೋದು, ಟಿವಿ ಮಾಧ್ಯಮ ಬರೇ ಸುದ್ದಿ ಮಾಡೋದು ಮಾತ್ರ ಮಾಡ್ತಾ ಇದ್ದೀರಿ. ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ, ತುರ್ತು ಪರಿಹಾರಧನ ಪ್ರತಿಯೊಬ್ಬ ರೈತರಿಗೆ ಎಕರೆಗೆ ಒಂದು ಐದು ಸಾವಿರ ಹತ್ತು ಸಾವಿರ ಎಷ್ಟೇ ಹಾಕ್ರಿ ತುರ್ತು ಪರಿಹಾರಧನ ಹಾಕ್ಬೇಕಾಗಿತ್ತು. ಯಾಕೆ ಹಾಕಿಲ್ಲ ಅಂತ ನಮ್ಮ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಇವ್ರ ಮ್ಯಾಗ ಅವ್ರು ಹಾಕೋದು, ಅವ್ರ ಮ್ಯಾಗ ಇವ್ರು ಹಾಕೋದು, ರಾಜ್ಯ ಮೇಲೆ ಕೇಂದ್ರ ಹಾಕೋದು, ಕೇಂದ್ರ ಮೇಲೆ ರಾಜ್ಯ ಹಾಕೋದು, ಇದೆಲ್ಲ ಬಿಟ್ಟು ಮೊಸಳೆ ಕಣ್ಣೀರು ಬಿಟ್ಟು ನಿಜವಾಗಿ ನೀವು ರೈತರ ಬಗ್ಗೆ ಯಾಕೆ ಜನರು, ಸಾರ್ವಜನಿಕ, ಮಹಿಳೆಯರು ಪ್ರತಿಯೊಬ್ಬರು ಮತದಾನ ಮಾಡಿ ಓಟ್ ಹಾಕಿ ನಿಮ್ಗೆ ಗೆಲ್ಲಿಸ್ತಂದಿದ್ರ. ಯಾವ ಕಾರಣಕ್ಕಾಗಿ ನೀವು ಬರೀ ವಿಮಾನದಾಗ ನಡೆದಾಡೋದು, ದಿಲ್ಲಿ ಹೋಗೋದು, ಹೊರದೇಶ ಹೋಗೋದು, ಮೋಜು ಮಜಾ ಮಾಡೋಕ್ಕಾಗಿ ನಿಮ್ಗೆ ಆಯ್ಕೆ ಮಾಡಿಲ್ಲ ಸರ್ಕಾರಕ್ಕೆ. ಜನ ತಮ್ಮ ಮತದಾನ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯ ನೀವು ಸಹಿತ ಭಾಗವಹಿಸ್ರಿ. ಯಾಕಂದ್ರೆ ರೈತರ ದೇಶದ ಎಪ್ಪತ್ತು ಪರ್ಸೆಂಟ್ ರೈತರೇ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ರಿ. ಯಾವ ಥರ ಹೇಳ್ತೀರಿ ಆ ಥರ ನಡ್ಕೋತಕ್ಕಂಥ ಕೆಲಸ ರಾಜಕಾರಣ ಮಾಡಬೇಕು. ನೀವು ನೂಚು ನೀಚ ಬುದ್ಧಿಯನ್ನು ಬಿಟ್ಟು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರಧನ ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಧರಣಿ ನಡೀತಾ ಇದೆ. ಒಂದು ವೇಳೆ ಒಂದು ವಾರ ಕಾಲ ಇದು ಧರಣಿ ಹೀಗೆ ಮುಂದುವರೆದರೆ ದೊಡ್ಡ ಅನಾಹುತ ಈ ಒಂದು ಹೈದರಾಬಾದ್ ಕರ್ನಾಟಕದ ಕೇಂದ್ರ ಬಿಂದು ಆದಂಥ ಕಲಬುರಗಿಯಲ್ಲಿ ಹೋರಾಟ ಮಾಡಬೇಕಾಗುತ್ತೆ, ಕಲಬುರಗಿ ಬಂದ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಹೋಗಲೇ ನಮ್ಮ ಏನು ಶಾಂತಿ.
ಮನಸ್ಸನ್ನು ದೋಚುವ ಸೀರೆ ಚಂದವು ಥಟ್ಟನೆ ಸೆಳೆಯುವ.
ಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.